ಯಾರೇ Pakistan ಪರ ಮಾತಾಡಿದ್ರೆ ಅದು ತಪ್ಪು, ಅದು ದೇಶದ್ರೋಹ.
Siddaramaiah ನವರಿಗೆ ಬಿಸಿ ಮುಟ್ಟಿದ ಹಾಗಿದೆ. Siddaramaiah ನವರಿಗೆ ಮುಟ್ಟಿರೋ ಬಿಸಿ ಅದು ಪಾಕಿಸ್ತಾನದಲ್ಲಿ ತಾನು ಸುದ್ದಿ ಆದೆ ಅನ್ನೋ ಕಾರಣಕ್ಕೋ ಅಥವಾ ಬಿಜೆಪಿ ಅಥವಾ ಬೇರೆ ಬೇರೆ ಪಕ್ಷಗಳು ಹಿಂದುತ್ವವಾದಿ ನಾಯಕರುಗಳು ವಿರೋಧ ಮಾಡಿದ್ರು ಅನ್ನೋ ಕಾರಣಕ್ಕಲ್ಲ. ಹೈಕಮಾಂಡ್ ಹಿಗ್ಗಾಮುಗ್ಗ ಝಾಡಿಸಿದೆ. ಹೈಕಮಾಂಡ್ ಕಾಂಗ್ರೆಸ್ನ ನಾಯಕರಿಗೆ ಪತ್ರವನ್ನ ಬರೆದಿದೆ, ಬಾಯಿ ಮುಚ್ಕೊಂಡಿರಿ ಅಂತ. ಕಾಂಗ್ರೆಸ್ನ ನಿಲುವೇನಿದೆ, ಕೇಂದ್ರದಲ್ಲಿ ಕಾಂಗ್ರೆಸ್ ಹೈಕಮಾಂಡ್ ಏನ್ ನಿಲುವು ತಗೊಂಡಿದೆ ಆ ನಿಲುವನ್ನ ಸಮರ್ಥಿಸ್ಕೊಳ್ಳಿ, ಇಲ್ಲಾಂದ್ರೆ ಬಾಯಿ ಮುಚ್ಕೊಂಡಿರಿ, ನಿಮ್ ಬಾಯಿಗೆ ಬಂದಂಗೆ ಮಾತಾಡ್ಬೇಡಿ ಅಂತ ಹೇಳಿ ಬಂದ್ ಮಾಡಿದೆ, ಬಾಯಿಗೆ ಬ್ರೇಕ್ ಹಾಕಿದೆ. ಇವತ್ತು Siddaramaiah ನವರು ಅದಕ್ಕೆ ಒಂದೇ ಒಂದು ಸಾಲಿನ ಉತ್ತರವನ್ನ ಮಾಧ್ಯಮದ ಮುಂದೆ ಕೊಟ್ಟಿದ್ದಾರೆ. ಯಾರೇ ಪಾಕಿಸ್ತಾನದ ಪರ ಮಾತಾಡಿದ್ರು ಅದು ತಪ್ಪು ಅಂತ. ಕೆಲವು ದಿನಗಳ ಹಿಂದಷ್ಟೇ Siddaramaiah ನವರು ಯುದ್ಧನೇ ಪರಿಹಾರ ಅಲ್ಲ, ಯುದ್ಧ ಮಾಡಬೇಕು ಅಂತೇನೂ ಇಲ್ಲ, ಯುದ್ಧನೇ ಬೇಕಾಗಿಲ್ಲ, ಭದ್ರತೆಯನ್ನು ಹೆಚ್ಚು ಮಾಡಿಕೊಂಡ್ರೆ ಸಾಕು ಅಂತ ಹೇಳಿದ್ರು. ಸಹಜವಾಗಿ ಭದ್ರತೆ ವೈಫಲ್ಯದ ಬಗ್ಗೆ ಮಾತಾಡಬೇಕಿತ್ತು, ಆದ್ರೆ ಯುದ್ಧ ಬೇಡ ಅಂತ ಹೇಳಿದ್ದು ಜನರನ್ನ ಕೆರಳಿಸಿತ್ತು. ಈ ಸಂದರ್ಭದಲ್ಲಿ ಇಪ್ಪತ್ತಾರು ಪ್ರಾಣಗಳನ್ನ ಕಳ್ಕೊಂಡಿರುವಂತ ಸಂದರ್ಭದಲ್ಲಿ ಯುದ್ಧ ಬೇಡ ಅಂದ್ರೆ ಪದೇ ಪದೇ ಕಾಲ್ ಕೆರೆದು ಬರುವ, ಪಿತೂರಿ ಮಾಡುವ, ಪದೇ ಪದೇ ಬೆನ್ನ ಹಿಂದೆಯಿಂದ ಚೂರಿ ಹಾಕುವಂತ ಪಾಕಿಸ್ತಾನದ ಮೇಲೆ ಯುದ್ಧ ಬೇಡ ಅಂತ ಹೇಳುವಂತ ಇವರು ಇವರು ಪಾಕಿಸ್ತಾನಕ್ಕೆ ಹೋಗ್ಲಿ, ಇವರು ಪಾಕಿಸ್ತಾನದಲ್ಲೇ ಚುನಾವಣೆಗೆ ನಿಂತ್ಕೊಳ್ಳೋದು ಒಳ್ಳೇದು, ಅಲ್ಲಿ ಗೆಲ್ಬೋದು ಅಂತ ಅನ್ಸುತ್ತೆ. ಇವರ ಮುಸ್ಲಿಂ ಒಂದು ತುಷ್ಟೀಕರಣ ಯಾವ ಮಟ್ಟಿಗಿದೆ ಅಂತ ಹೇಳಿದ್ರೆ ಇಲ್ಲಿ ಮುಸ್ಲಿಂ ಮತಗಳನ್ನ ಪಡೆಯೋದಕ್ಕೆ ಪಾಕಿಸ್ತಾನದ ಪರ ಮಾತಾಡ್ತಾರೆ ಅನ್ನೋ ರೀತಿಯಲ್ಲಿ ತೀವ್ರ ವಿರೋಧ ವ್ಯಕ್ತ ಆಗಿತ್ತು. ಇವತ್ತು Siddaramaiah ನವರ ಮಾತು ಹೈಕಮಾಂಡ್ ಹೇಳಿದ ಒಂದು ಮಾತಿಗೆ ತಕ್ಕಂತೆ ನಡ್ಕೋತೀನಿ ಅನ್ನೋ ರೀತಿ ಇದೆ. ಹಾಗಾಗಿ ಸೈಲೆಂಟಾಗಿ ಒಂದೇ ಲೈನಲ್ಲಿ ಪಾಕಿಸ್ತಾನದ ಪರ ಯಾರೇ ಮಾತಾಡಿದ್ರು ಅದು ತಪ್ಪು ಅಂತ ಹೇಳಿ ಜಾರ್ಕೊಂಡಿದ್ದಾರೆ. ಅಂದ್ರೆ ಗಾಡಿನ ಹತ್ಕೊಂಡ್ರು Siddaramaiah ನವರು. ಅಷ್ಟರ ಮಟ್ಟಿಗೆ ಹೈಕಮಾಂಡ್ ಬಿಸಿ ಮುಟ್ಟಿದೆ Siddaramaiah ನವರಿಗೆ ಅನ್ನಿಸ್ತಾ ಇದೆ. ಮೊದಲೇ ಸಿ ಎಂ ಸ್ಥಾನ ಬೇರೆ ಪವರ್ ಶೇರಿಂಗ್ ಅಲ್ಲಿ ಬಿಟ್ಕೊಡ್ಬೇಕು ಅಂತ ಹೈಕಮಾಂಡ್ ಏನಾದರೂ ಪಟ್ಟು ಹಿಡಿದು ಕೂತ್ಕೊಂಡ್ರೆ ಸಿ ಎಂ ಸ್ಥಾನ ಬಿಟ್ಕೊಡ್ಬೇಕಾಗುತ್ತೆ. ಅದಕ್ಕೆ ಸುಮ್ಮನೆ ಯಾಕೆ ಹೈಕಮಾಂಡ್ ಜೊತೆ ವಿರೋಧ ಕಟ್ಕೊಳ್ಳೋದು, ನಾನು ಯಾಕೆ ಪಾಕಿಸ್ತಾನದ ಪರ ಸಾಫ್ಟ್ ಕಾರ್ನರ್ ತೋರಿಸೋದು ಅಂತ ಹೇಳಿ ಸೈಲೆಂಟ್ ಆಗಿ ಪಾಕಿಸ್ತಾನದ ವಿರುದ್ಧ Siddaramaiah ನವರು ಇವತ್ತು ಮಾತಾಡಿರುವಂಥದ್ದು ಸುದ್ದಿ ಆಗ್ತಾ ಇದೆ.
ಯಾರೇ ಮಾಡಿದ್ರು ಕೂಡ ತಪ್ಪು. ಅದಿನ್ನೂ ಕೂಡ ಎಂಕ್ವೈರಿ ನಡೀತಾ ಇದೆ. ಹದಿನೈದು ಜನ ಮೇಲೆ ಕೇಸ್ ಹಾಕಿದ್ದಾರೆ, ಎಂಕ್ವೈರಿ ನಡೀತಾ ಇದೆ. ನೋಡೋಣ, ರಿಪೋರ್ಟ್ ಬರಲಿ, ಆಮೇಲೆ ಏನ್ ಕ್ರಮ ತಗೋಬೇಕು ಯಾರ ಮೇಲೆ ಅಂತ ಗೊತ್ತಾಗುತ್ತೆ. ಸಿ, ಯಾರೇ Pakistan ಪರ ಮಾತಾಡಿದ್ರೆ ಅದು ತಪ್ಪು, ಅದು ದೇಶದ್ರೋಹ. ಗೊತ್ತಾಯ್ತಲ್ಲ? ಹ್ಮ್.